ತಂಗಿ, ಎಷ್ಟಿದ್ದಿದ್ದಿತ್ತು ನೋಡಬೇ ಅವ್ರದ್ದು ಇಬ್ಬರದು ತಾಯಿ ಮಗಳು, ಎಷ್ಟು ಉರ್ತಿದ್ದಿದ್ದಿತ್ತು ಅವ್ರದ್ದು ಅಂತ ನಾನು. ಹಾಂ, ಈಕಿನ ಹೆಂಗೆ ಬಗ್ಗಿಸ್ಲಿವ ನಾನು ಅಂತನ್ನ. ಈಕಿ ನನಗೆ ನಾ ಸಾಯಿ ಕಾಲ್ಕು ಕೂಳ್ ಹಾಕ್ಯಾಳ ತಂಗಿ. ಹಾಂ, ಏನಿಲ್ಲಾರ್ದಂಗ ಇಷ್ಟು ಇದ್ದಾಗನ 15 ದಿವಸ ಹಾಸಿಗೆ ಹಿಡಿದ್ರ ಈ ನಮನಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹಾದ್ಲಿಕ್ಕಿ. ಇನ್ನು ಜೇರ್ ಕರ್ತ ನಾಳೆ ನನಗೆ ಮುಪ್ಪಾನ ಮುದುಕಿ ಆಗಿಂದ ನಾ ಏನ್ರ ನಡ ಕಟ್ಕೊಂಡು ಬಿದ್ದೆ ಅಂದ್ರೆ ಹಾಸಿಗೆ ಹಿಡಿದು ಈಕಿ ನನ್ನ ಜಪಾನ್ ಮಾಡಿದ್ದಾಳ ಅನ್ಬೆ. ಆಂಟಿ, ನನಗೆ ನಿಮ್ಗೆ ನೋವು ಆಗೋದು ನನಗೆಲ್ಲ ಅರ್ಥ ಆಕತ್ರಿ ಆಂಟಿ. ಆದ್ರೆ ಏನು ಮಾಡ್ಬಿಡ್ಬೇಕ್ರಿ? ಯಾಕಂತಂದ್ರೆ ಈಗ ಏನು ಮಾಡೋ ಸ್ಥಿತಿ ಒಳಗೆ ಇಲ್ರಿ. ಮದ್ವಿನೂ ಆಗೈತಿ, ಎಲ್ಲ ಮುಗ್ದನು ಹೋಗೈತಿ. ಈಗಿನ ಮ್ಯಾಗ ನೀವು ಆಕಿನ ದಾರಿಗೆ ತರುದು ಬಿಡುದು ನಿಮ್ಮ ಕೈಯಾಗ್ರಿ ಅದು. ಆದ್ರೆ ಒಂದು ಮಾತು ಹೇಳ್ತೇನ್ರಿ, ಆಕಿನ ಈಗ್ಲಿಂದ ನೀವು ಹದ್ದು ಬಸ್ನ್ಯಾಗ ಇಡ್ಲಿಲ್ಲ ಅಂದ್ರೆ ನಾಳೆ ಭಾಳ ಉಣ್ತೀರಿ ನೀವು. ಈಗ ನೋಡಿದ್ರಿಲ್ರಿ ಎಷ್ಟು ಆತಂತಂದು. ಹಂಗಲ್ಲವ, ಮತ್ತೆ ಈಗ ಏನು ಮಾಡಂದಿ ನನಗೆ ಅದನ್ನಾರ ಹೇಳ. ಹಾಂ, ಅವ್ರನ್ನ ಹೆಂಗೆ ಮಾಡಿ ಬಗ್ಗಿಸ್ಲಿ ನಾ ಆಕಿನ? ಒಂದ ಒಂದು ದಾರಿ ಐತಂಟಿ ಇದಕ್ಕೆ, ಇದನ್ನ ಬಿಟ್ಟು ಬೇರೆ ಯಾವ ದಾರಿನೂ ಇಲ್ರಿ. ಆಕೆ ಅಷ್ಟು ಉರಿದು ಮೆರಿದು ಯಾಕೆ ಗೊತ್ತತನ್ರಿ, ಯಾಕೆ ಗೊತ್ತತನ್ರಿ? ಅವ್ರ ಅವ್ವಂದು ಅವ್ರ ಅವ್ವನ ಪುಟಾಣಿಕೆ ಐತಂತಂದು ಇಷ್ಟು ಉರಿದು ಮೆರಿದು ಮಾಡ್ತಾಳ್ರಿ. ಮೊದಲು ನಮ್ಮ ಅತ್ತಿನ ಮನೆ ಬಿಟ್ಟು ಹೊರಗೆ ಹಾಕ್ರಿ. ನಮ್ಮ ಅತ್ತೆ ಅಷ್ಟೇ ಏನು ಬಿಡ್ರಿ, ನಾನು ಹೊಕ್ಕೇನಿ ನಿಮ್ಮ ಮನೆ ನಿಮ್ಮ ಮಾತು. ಇಬ್ರು ಕೂಡ ನಾನು ನಮ್ಮ ಅತ್ತಿ ಕೂಡಿ ಇಲ್ಲಿಂದ ಜಗ ಬಿಟ್ಟು ಅಂತಂದ್ರೆ ಆಕಿ ನಿಮ್ಮ ಕೈಯಾಗ ಸಿಗ್ತಾಳ್ರಿ. ಆಕಿನ ಆಮ್ಯಾಗ ಪೇಲ್ ಮ್ಯಾಗ ತಗೋರಿ. ಅಲ್ವೇ, ಹುಟ್ಟು ಗುಣ ಸುಟ್ಟು ಹೋಗುದಿಲ್ಲ ಅಂತ ಅವ್ರವ್ವ ಹೋಗ್ಬಿಟ್ಲಂದ್ರೆ ಈಕಿ ಬಿಟ್ಟು ಬಿಡ್ತಾ ಅಂತ ತಿಳ್ಕೊಂಡೇನ ಚಾಳಿ ಅದನ್ನ ಬಿಡುದಿಲ್ಲ ಬೇ ತಂಗಿ, ಆಕಿ ಬಿಡುದಿಲ್ಲ ಆಕಿ. ಇನ್ನು ಅದನ್ನ ಬಿಟ್ಟ ಇನ್ನೊಂದು ದಾರಿ ರೀ. ಈಗ ನಮ್ಮ ಅತ್ತಿನ ಮಾತ್ರ ಇಲ್ಲಿ ಇಟ್ಕೋಕ್ ಹೋಗ್ಬೇಡ್ರಿ, ಒಂದ ಮಾತ ಈಗಿನ ಅಟ್ರಿ ಹೇಳ್ತಾನೆ. ಆಮ್ಯಾಗ ಇನ್ನೊಂದ್ರಿ, ಅಲ್ರಿ ಆಂಟಿ, ನಿಮಗ ಬೆಂಗಳೂರಾಗ ಇದ್ದು ಬೆಂಗಳೂರಾಗನ ದುಡಿಬೇಕು ನಿಮ್ಮ ಮಗ ಅನ್ನೋದು ಯಾಕ್ರಿ ಅದ್ ಛಲ ಹಠ? ಹಾ, ನಿಮ್ಗೆ ಏನ್ ಕಡಿಮೆ ಆಗೈತ್ರಿ ಇಲ್ಲಿ? ಕೈಗೊಂದ್ ಆಳು ಕಾಲ್ಗೊಂದ್ ಆಳು ಇಟ್ಕೊಂಡು ಬೇಕಾದಂಗೆ ಇರ್ಬೋದು ನೀವು. ಹಾ, ಅಷ್ಟು ಮಂದಿ ಕೈಯಾಗ ಹೋಗಿ ದುಡಿ ಅಂತ ಹರ್ಕತ್ ಏನಾಗೈತಿ ನೀವ ವಿಚಾರ ಮಾಡಿ ನೋಡ್ರಿ. ಬೆಂಗಳೂರಾಗ ಬಾ ಅಂದ್ರೆ 50,000 ದುಡ್ದಾರ, ಲಕ್ಷ ದುಡ್ದಾರ. ಅಷ್ಟು ನಿಮ್ದು ಹೊಲ್ದಾಗಿಂದ ಒಂದ್ ಎಕರೆ ಹೊಲ್ದಾಗ ಪೀಕ್ ತೆಗಿತೀರಿ ನೀವ. ಬೇಕಾದಂಗ ಹೊಲ ಅದಾವ್ರಿ ನಿಮ್ಮ. ಹೊಲ್ದಾಗ ನಿಂತು ಬಾಳೆ ಮಾಡೋದು ಬೇಕಾಗಿಲ್ಲ. ಆಳಿನ ಮ್ಯಾಗ ಇಲ್ಲಡ್ರಿ, ಆಳಿನ ಮ್ಯಾಗ ಹೋಗಿ ನಿಂತ್ರು ಸಾಕು. ಬ್ಯಾಡ ಅದು ಲವಣಿ ಕೊಟ್ಟಿರಂದ್ರು ಅಷ್ಟು ರೊಕ್ಕ ಬಂದು ಹೋತ್ರಿ. ಮೊದಲು ಹೇಳ್ತಾನ ನೋಡ್ರಿ, ಈಕಿನ ಬೆಂಗಳೂರಿಗೆ ಅಟ್ಟು ವಿಚಾರ ಮೊದಲು ಕೈ ಬಿಡ್ರಿ ಅದನ್ನ. ಹೌದು ತಂಗಿ, ನೀ ಹೇಳಾಕತ್ತಿದ್ದು 100ಕ್ಕೆ 100 ಕರೆ ಐತಿವೆ. ಈಕಿನ ಬ್ಯಾಂಗ್ಳೂರಿಗೆ ಅಟ್ಟಿನಿ ಅಂದ್ರೆ ಇಲ್ಲಡ ಮುಗದ ಹೋತಂತ ತಿಳ್ಕೊಂಬಿಡ್ನಿ. ಕಡಿಕ್ ನಾನು ಈಕಿನ ಬೆನ್ನತ್ ಹೋದೆ ಅಂತಂದ್ರ ಇಲ್ಲಡ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಕ್ ಹೋಗ್ಬೇಡ. ನನ್ನ ನಡ ಮುರಿದಿದ್ದು ಇವ್ರ ಅನ್ನೋದು ಎಲ್ಲ ಗೊತ್ತೈತಿ ಬೇ, ನನಗೆಲ್ಲ ಗೊತ್ತೈತಿ. ಇವತ್ತು ನಡ ಮುರಿಯಾಕ ಹೇಸ್ಲಾರ್ದವ್ರು ನಾಳೆ ನನ್ನ ಜೀವ ತೆಗಿಯಂಗಿಲ್ಲ ಅಂತ ಏನು ಗ್ಯಾರಂಟಿ ಬೇ?
ಕರೆ ಐತಿ ನೀ ಹೇಳೋದು. ಕಣ್ಣು ಕಾಣ್ಲಾರ್ದಂಗೆ ಬೆಂಗಳೂರಾಗ ಇಟ್ರ ಮೊದಲ ಇಲ್ಲಿ ಇದ್ರಿಗಿದ್ದ ಇಷ್ಟು ಹೆದರ್ತಾಳೆ ಈಕಿನ, ಅಲ್ಲಿ ಇದ್ದ ಬಿಟ್ರೆ ಇನ್ನು ಮುಗ್ದ ಹೋತ, ಬರೋದೇ ಇಲ್ಲ ಆಕಿ ಇಲ್ಲಿಗೆ. ಈಕಿದ ಇಚ್ಚಿ ಈಕಿದ ಕಾರ್ಬಾರ ಹಿರಿಯರ್ ಅನ್ನೋದು ಹೊಕ್ಕತಿ, ಕಿರಿಯರ್ ಅನ್ನೋದು ಹೊಕ್ಕತಿ. ಈಕೆ ಮಾಡಿದ ನಾಟಕನ ಚಲೋ ಆಕತಿ ಇಲ್ಲ ತಂಗಿ, ಈಕಿನ ಬೆಂಗಳೂರಿಗೆ ಕಳಿಸು ವಿಚಾರನ ಕೈ ಬಿಡ್ತಾನೆ. ನಮ್ಮ ಹಲ್ಕಟ್ ಬಾಡ್ಯಾಗ ಮೊದಲು ಫೋನ್ ಹಚ್ತಾನೆ. ಎಲ್ಲರ ತಂಗಿ, ಫೋನ್ ಹಚ್ಚವಂಗ ನಿಮ್ಮ ಅವ್ವಾರಿಗೆ ಭಾಳ ತ್ರಾಸಾಗೈತಿ, ಮೊದಲು ಊರಿಗೆ ಬಾ ಅಂತಂದು ಫೋನ್ ಹಚ್ನಿ ಅಂದ್ರೆ ಬರ್ತಾನ, ಇಲ್ಲಾಂದ್ರೆ ಬರುದಿಲ್ಲ. ಆ ಬಾಡ್ಯಾಗನು ಅಲ್ಲಿ ಇನ್ನೊಬ್ರ ಕೈಯಾಗ ದುಡಿದು ಭಾಳ ಚಲೋ ಅನ್ಸ್ಬಿಟ್ಟೈತೆ ಅವಂಗ. <laughs> ಬೆಂಗಳೂರು ವಂಡರ್ಲಾ ಡುಮುಕ್ ಡುಮುಕ್ ಅದು ಇದು ಬೆಂಗಳೂರಿನ ಬೆಂಕಿ ಹತ್ತಿ ಹೋಗತ್ತ. ಬೆಂಗಳೂರಿಗೆ ಇರ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಇರ ಇನ್ನಿಲ್ಲೇ. ಹಾಂ, ಮತ್ತೇನೈತಿ ಗೊತ್ತಾಕತ್ತಂದ್ರ ಕರೆ ಐತಿ. ಪಾಪ ಈ ವಯಸ್ಸಾದಾರ ಅಂಟಿಯರ್ನ ಕುತ್ತಿಗೆ ಈಚಿಕಾದ್ರೂ ಕೊಲ್ಲಕ್ಕೆ ಆಕೇನು ಹಗರಿಲ್ಲ ಮಾಡ್ತಂತಡಿ. ಹಲೋ, ರಾಹುಲ್ ಅನ್ನಾರನ್ರಿ? ನಾನ್ರಿ ದೀಪಾ ಇಲ್ರಿ, ಅವ್ರ ವೈನಿರಿ ಮಾತಾಡಕತ್ತಿದ್ದೆ. ಹಾಂ ರೀ, ಹಾಂ, ಆರಾಮದೇರಿಪ್ಪ. ಹಾಂ, ನೀವು ಆರಾಮದಿರಾ ರೀ? ಇಲ್ರಿ, ನಾ ಹೋಗೇ ಇಲ್ರಿ, ನಾ ಅಂಟಿಯರ್ಗೆ ಆರಾಮಿಲ್ಲ ಸಲುವಾಗಿ ಇಲ್ಲೇ ಉಳ್ಕೊಂಡ್ಬಿಟ್ಟೇನ್ರಿ. ಇಲ್ರಿ, ಇಲ್ ತೋರಿ, ಅವ್ರಿಗೆ ಯಾಕ ಭಾಳ ಸೊಗಸ ಅನ್ಸ್ವಲ್ದಂತ ನಿಮ್ಮನ್ನ ಭಾಳ ನೆನಪು ಮಾಡ್ಕೊಕತ್ತಾರ್ರಿ ಅವರು. ಅದಕ್ಕೆ ಮತ್ತೆ ನಮ್ಮ ರಾಹುಲಪ್ಪಗೆ ಒಂದು ಫೋನ್ ಹಚ್ಬಿಡು ಅಂತಂದ್ರಿ, ಅದಕ್ಕೆ ಹಚ್ಚಿದ್ದೆ ರೀ. ತಾಬುಡ್ ತುಬುಡ್ ನಿಂತ ಕಾಲ್ ಮ್ಯಾಗ ರೀ ಊರಿಗೆ ಬರ್ಬೇಕಂತ ನೋಡ್ರಿ. ಇಲ್ರಿ, ಹಂಗೇನ್ ನೀವೇನ್ ಗಾಬರಿ ಆಗ್ಬೇಡ್ರಿ, ಬರ್ರಿ, ಬಂದ್ ನಿನ್ ಗೊತ್ತಾಕತ್ ನಿಮ್ಗೆ. ಆತ್ರಿ, ಹ್ಞೂ ರೀ, ಹ್ಞೂ ರೀ. ಯವ್ವ, ಏನಂದ್ ಬೇ? ಅದ ಏನ್ರ ಭಾಳ ತ್ರಾಸ ಆಗೈತನ ಅಂತ ಕೇಳಾಕತ್ತಿದ್ರಿ. ಅಗ್ಗಾರ್ದ ಬಾಡ್ಯಾನ ಯವ್ವ ಅವ. ಹ್ಞೂ, ಚೈನಿ ಹೊಡ್ಯಾಕ ಮತ್ತೇನೈತಿ ಅವ್ರಿಗೆ? ಈ ಹಳ್ಳ್ಯಾಗ ಮುಕ್ಕಳು ನಿಂದ್ರುದಿಲ್ಲ ಇವ್ರಿಗೆ. ಬೆಂಗಳೂರು ಅದು ಇದು ಆ ಬಾಡ್ಯಾಗ ಒಂದೇ ಕಿಲಿ ಬರಾಕ್ ಮನಸ್ಸಿರುದಿಲ್ಲ. ಹಳ್ಳ್ಯಾಗ ಇಲ್ಲೇನ್ ಇರ್ತೈತಿ ಬೇ, ನನಗೆ ಹೊತ್ತು ಹೋಗೋದಿಲ್ಲ, ಇಲ್ಲೇನ್ ಇರ್ತೈತಿ ಬೇ, ನನಗೆ ಹೊತ್ತು ಹೋಗೋದಿಲ್ಲ ಅಂತಾನ. ಇನ್ನು ಈಕಿನೂ ಬೇಕಿನ ಏನ್ರ ಬೆಂಗಳೂರಿಗೆ ನಾ ಜೋಡ್ ಮಾಡಿ ಕಳ್ಸಿದ್ನಾರ ನಮ್ಮನ್ನ ಮರ್ತಾ ಬಿಡ್ತಾರ ತಂಗಿ ಅವರು. ಇಲ್ಲಡ ಅವ್ರ ಹೆಸರಲ್ಲೇ ಗಂಟಿ ಜಾಕ್ತಿ ಬಾರ್ಸ್ಕೊಂತ ಇಲ್ಲೇ ಕುಂದ್ರದಕತ್ ನಾನು. ಇಲ್ಲ, ಬರ್ಲಿ ಅವ ಇವತ್ತು ಒಂದ ಮಾತು ಕೇಳ್ತ ನೋಡ, ನಾ ಬೇಕ ನಾ ಬೆಂಗಳೂರು ಬೇಕ, ಯಾಡ್ರಾಗ ಒಂದು ವಿಚಾರ ಆರಿಸ್ಕೊಂಡು ಹೋಲ್ಯಾವ. ಮತ್ತೆ ಬೆಂಗಳೂರಿಗೆ ಹೋಗ್ತಾನೆ ಅಂದ ಇನ್ನು ಅವನ ಕಾಲ್ ಮರ್ಗಿಲೆ ಹೊಡೆದು ಕೈ ಬಿಟ್ಟು ನಮ್ದು ಹಂಚಿಗೆ ನಾವು ನೋಡ್ಕೊಂತೀವಿ. ಅಂಟಿ ಟೆನ್ಷನ್ ಆಗ್ಬೇಡ್ರಿ, ಬಂದರ ಬರ್ಲರು ಮಾತಾಡಕ್ ಬರ್ತೈತ್ರಿ. ಯವ್ವ, ನನಗೆ ಹೆದರಿಕೆ ಹತ್ತಿ ಬಿಟ್ಟೈತಿ ಬೇವ. ಈಕಿ ನಾ ಮತ್ತೇನ್ರ ನಾನು ಆಕಿನ ಇಲ್ಲೇ ಬಿಟ್ಟೆ ಟೂರ್ಗೆ ಹೋಗಿದ್ದೀನಿ ಏನ್ರ ನನ್ನ ಗಂಡನ ಹೇಳಕ್ ಕರ್ಸ್ತಿದ್ದ ಬೇ, ಅವನ ಕಡೆಯಿಂದ ಹೇಳಿ ನನ್ನ ಚೀಮಾರ್ಗೇಡಿ ಮಾಡಾಕ. ಅಲ್ಲ, ಫೋನ್ ಹಚ್ಚಿದ್ಲಂತ ಬೇ, ಅರ್ಜೆಂಟ್ ಐತಿ ಬರ್ಬೇಕಂತಂದು. ಇವ್ರು ಫೋನ್ ಹಚ್ಚಿದ್ರಿ, ಯಾಕ ಮನ್ಯಾಗ ಏನಾಗೈತೆ ಅಂತಂದು. ಏನಿಲ್ಲ ಅಂದೆ. ಮತ್ತೆ ಅಷ್ಟೇ ಯಾಕೆ ಅವು ಅರ್ಜೆಂಟ್ಲಿ ಬರ್ಬೇಕಂತಂತಂದು ನಿಮ್ಮ ವೈನಿಯರ್ ಕಡೆಯಿಂದ ಫೋನ್ ಹಚ್ಚಿದ್ರ ಅಂತ ಕೇಳಿದ್ರಿ ಇವ್ರು. ನನಗೇನು ಹೇಳ್ಬೇಕಂತ ಗೊತ್ತಾಗ್ಲಾರ್ದಕ್ಕೆ ಏನನ್ರಿ ನನಗೆ ಗೊತ್ತಿಲ್ಲ, ಅವ್ರೇನ್ರ ನಿಮ್ಮನ್ನ ನೆನೆಸ್ತಿರ್ಬೇಕಂತ ಅಷ್ಟೇ ಅಂದು ಫೋನ್ ಇಟ್ಟೆ ನಾನು. ಯವ್ವ ಯವ್ವ, ಇವ್ರು ಏನು ಮಾಡಾಕ್ ಹೊಂಟಿದ್ದಾರ ಬೇವ? ನಿನ್ನ ಹುಚ್ಚಿ, ಹಳೆ ಹುಚ್ಚಿ, ಆಟಕ್ಕ ಇಟಕ್ಕ ಎಲ್ಲಾರ್ಕೊಂಡು ಹೆದರ್ತಿ ನೋಡಿ. ಅಲ್ಲೇ ಆಕಿಗೂ ಆರಾಮಾಗಿತ್ತು, ಇಲ್ಲಿಗೆ ಗಟ್ಟಿಗೆ ಆಳಲ್ಲ, ಅದಕ್ಕೆ ಮತ್ತೆ ಬೆಂಗಳೂರಿಗೆ ಯಾಕೆ ಹೋಗುದು? ಆಕಿಗೂ ಕಾಲ್ ಮರ್ತೊಂಡು ಹೊಡೆದಂಗೆ ಆಗಿತ್ತು ತಗೋ. ಯಾಕೆ ಗೊತ್ತತನ ಹಾಸಿಗೆಯಾಗ ಬಿದ್ದಾಡಿದ್ಲಲ್ಲ. ಎಲ್ಲ ದೇವ್ರು ಹುಟ್ಟಿದ್ದು ಬೆಳೆದಿದ್ದು ಕೂಡ ನೆನಪು ಮಾಡ್ಯಾರ. ಆಕಿಗೆ ಜ್ಞಾನೋದಯ ಆಗೈತಿ. ನನ್ನ ಸಸಿನ ಮಗನ ದೂರ ಇಟ್ಟಿದ್ದಕ್ಕೆ ನನಗೆ ಬರೋಬ್ಬರಿ ದೇವ್ರ ಶಿಕ್ಷೆ ಕೊಟ್ಟ, ಇನ್ನರ ಅದನ್ನ ಬ್ಯಾಡ ಮಾಡೋದಂತ ಹೇಳಿ ಭಾಳ ಖಾಲಿ ನೀನು ಬೆಂಗಳೂರಿಗೆ ಕಳ್ಸಾಕ ಕರ್ಸ್ತಿದ್ದ ತಗೋಕೆ ಅವನು. ಸರಿನಾ ಅದೇ ಇವ ಅದಕ್ಕೆ ಇರ್ಬೇಕು, ಅದೇ ಕರೆಸಾಕತ್ತಿದ್ದೆ. ನನ್ನ ಪಿರಾದಿ ಏನು ಹೇಳಕ್ ಹೋದಲ್ಲ. ಏನಿಲ್ಲ, ಸುಮ್ ಕುಂದ್ರ, ಅದನ್ನೆಲ್ಲ ನಿನ್ನೆ ಮರ್ತಾಳಾಕಿ. ಹೇಪೋ ಇದಕ್ಕೆ ಹೋಗ್ಬಂದೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಂದೆ ಅಂತಂತಂದು ಹೇಳಿಲ್ಲ, ಅದೆಲ್ಲ ತಲೆಯಾಗಿರ್ಬೇಕು. ನಿಮ್ಮ ಅತ್ತಿ ಇದ್ರ ತಲೆ ತಿಕ್ಕುದೇನು ಬಾ ಆತಿನ ಕೆಲಸ ಅಲ್ಲ. ಈಗ ಬ್ಯಾರೆ ಏನಿಲ್ಲ ತಂಗಿ, ಅದು ಬೆಂಗಳೂರಿಗೆ ನೀನು ಕಳ್ಸಾಕ ಆಕಿಗೆ ಸಾಕು ಬೇಕಾಗೈತಿ, ನೀನು ಕೂಡ ಮಾಡಿದ್ದು ಸಾಕು ಬೇಕಾಗೈತಿ. ಅದಕ್ಕೆ ನೀನು ಬೆಂಗಳೂರಿಗೆ ಕಳ್ಸಾಕ ಮಾಡಾಕತ್ತ ಆಕೆ ಅಷ್ಟೇ, ಬ್ಯಾರೆ ಮತ್ತೊಂದು ಏನಿಲ್ಲ. ವಾಸ್ತಾದ್ರೆ ಸಾಕು ಬೇವ, ನನಗೆ ಸಾಕು ಬೇಕಾಗೈತಿ. ಈ ಹೊಲಸು ಮನ್ಯಾಗ ಇದ್ದಿದ್ದಿದ್ದಿದ್ದು ಮೊದಲು ಬೆಂಗಳೂರಿಗೆ ಹೋಗ್ಬೇಕಾಗೈತಿ. ಒಮ್ಮೆ ಬೆಂಗಳೂರಿಗೆ ಕಾಲು ಇಟ್ಟಂದ್ರೆ ಹೊಳ್ಳಿ ಹಿಡಿದಿಲ್ವಾ ಇಲ್ಲಿ ಕಾಲು.
ಹಾಯ್ ದೀಪು.
ರೀ ಬಂದ್ರಿ ನೀವು? ಪುಣ್ಯಾತ್ಮ, ಮೊದಲು ನಾನು ಇಲ್ಲಿಂದ ಕರ್ಕೊಂಡು ಹೋಗಿ ನಿನ್ನ ಮಾರು ಎಳವಾಗ್ಲಿ, ನಿನ್ನ ನಾನು ಇಲ್ಲಿ ಬಿಟ್ಟು ಕಾಸ್ಲೆ ನನ್ನ ಸಗಣಿ ತಿನ್ನು ವ್ಯವಹಾರ ಮಾಡಕ್ಕೆ ಹಚ್ಚಿಬಿಟ್ಟು ನನ್ನ ಆಕಿನ ಪಿಕ್ಕಿನ ಜಪಾನ್ ಮಾಡಕ್ಕೆ ನನಗೆ ಹಚ್ಚಿ ಬರ್ತಾನ ಯಾವಾಗ ಒಮ್ಮೆ ಹಾಯ್ ದೀಪು ಹಾಯ್ ದೀಪು ಅನ್ಕೋತ ನಾಟಕ ಮಾಡ್ತಾನೆ. ಈ ಸರ ಏನು ಕರ್ಕೊಂಡು ಹೊಕ್ಕೇನಿಲ್ಲೇ ಬಿಟ್ಟು ಒಗದು ಹೊಕ್ಕೆ ನನ್ನ. ಈ ಸರ ಮಾತ್ರ ನಾಂತ್ರು ಏನು ಹೇಳಿದ್ರು ಕೇಳೋದಿಲ್ಲ ನಾನು. ನೀ ಬೇಕಾದ ದುನಿಯಾ ಹೇಳ, ನನಗೆ ಕೆಟ್ಟ ಅಂದ್ರೂ ಚಿಂತಿಲ್ಲ, ನಾ ಮಾತ್ರ ನಿನ್ನ ಜೊತೆಗೆ ಬರಕಿ. ರೀ ಬಂದ್ರೆ ನೀವು ಬಂದ್ರೆ? ಅಯ್ಯ ಯಾರ್ಯಾರ ಬಂದ್ರೇನ್ಪ? ಐ ಚಲೋ ಆತು ಬಿಡ್ರಿ, ಬರ್ರಿ. ಏ ದೀಪ ಹೋಗಯ್ಯವ, ತಣ್ಣ ನೀರು ತುಂಬ ಹೋಗು, ಪಾಪ ಬಂದಾರ, ನೀರು ತುಂಬ ಕುಡ್ಯಾಕ.
ಏ ಏನು ಬ್ಯಾಡ್ರಿ ಅತ್ತಿಯಾರ, ಏನು ಬ್ಯಾಡ್ರಿ. ಅಂದಂಗ ಅವ್ವ ಇಲ್ಲದಾಳ್ರಿ, ಅವ್ವಾಗೇನ ತ್ರಾಸಾಗೈತಿ, ಆರಾಮಿಲ್ಲ, ಅರ್ಜೆಂಟ್ ಬಾ ಅಂತ ಇದನ್ನ ಮಾಡಿದ್ರು. ಅದಕ್ಕೆ ನಾ ಎಲ್ಲ ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಹೋಗೋದು ಎಲ್ಲ ಕೆಲಸನ ಬಿಟ್ಕೊಟ್ಟು ಬಂದ್ಯಾ ರೀ.
ಆಕಿಗೇನಾಗೈತಿ ಅಪ್ಪ, ದುರ್ಗವನ ಬ್ಯಾನಿ, ನನ್ನ ಮಗಳು ಹೆಣ ಹೊರಾಕಂತನ ತಯಾರಾಗಿ ನಿಂತಾಳಾಕಿ. ಆಕಿಗೆ ಏನು ಊರು ಊರು ಹೊತ್ಕೊಂಡು ಹೋಗುವಂತ ಬ್ಯಾನಿನೂ ಬರೋಲ್ದ ಆಕಿಗೆ ಎಲ್ಲಾರ. ಅಬ್ಬ ಏನ ಮಾತಾಡ್ದೈತೆ ಅಂತ ಅನ್ನಕತ್ತಿದ್ರಿಪ್ಪ. ಕುಂದ್ರಿ ಅಳ್ಯಾರ, ಕುಂದ್ರಿ. ಇಲ್ಲ ಇಲ್ಲ ಕಾಲಿಗೆ ಅದಾರ, ಕಾಲಿಗೆ ಹೋಗೋಣನ್ರಿ. ರೀ ನಿಮ್ಗೆ ಗೊತ್ತೈತೇನ? ಇವಂಗೆಲ್ಲ ನಮ್ಮ ಮತ್ತೆ ಹೇಳೋಕ್ಕಿಂತ ಮುಂಚೆ ನಾನು ಎಲ್ಲ ಹೇಳ್ಬಿಡ್ದು ಬೇಸಿ. ರೀ ರೀ ನಿಮ್ಗೆ ಗೊತ್ತೈತೇನ? ಅತ್ತಿಯಾರ ಆರಾಮಾಗ್ಯಾರ, ಅವರೆಲ್ಲ ನಡ್ದಾಡಕತ್ತಾರ ಈಗ. ನನಗಂತೂ ಅದನ್ನೆಲ್ಲ ನೋಡಿ ಚಕ್ಕ ಖುಷಿ ಆತ. ಹೌದ್ರಿ ಪಾಳ್ಯಾರ, ಹೌದ್ರಿ. ನನ್ನ ಮಗಳು ರಗೂಡ್ ಕಷ್ಟಪಟ್ಲು ರೀ ಪಾ, ಜಗ್ಗ ಕಷ್ಟಪಟ್ಲು ರೀ. ಏನ್ ಕೇಳ್ತೀರಿ ನಮ್ಮ ಹಣೆ ಬಾರ ಗಣೇಶ ಚೌತಿನ, ನನ್ನ ಸೊಸಿನ, ನನ್ನ ಮಗನೂ ಉಪವಾಸ್ರಿಪ್ಪ ಅಲ್ಲೇ. ಏನು ನಮ್ದು ಹಣೆ ಬಾರ. ಈಗ ನೋಡ್ರಿ, ನಾಲ್ರಿ ಸಂಬಂಧದಾಗ ಒಬ್ರಿಗೊಬ್ರು ಆಗಿಲ್ಲ ಅಂದ್ರೆ ಮತ್ತೆ ಯಾರಾಗ್ಬೇಕ್ರಿ, ಹೌದಲ್ರಿ? ನನ್ನ ಸೊಸಿನ ನಿಮ್ಮ ಅವ್ವಾರನ್ನ ಜಪಾನ್ ಮಾಡಾಕ ಇಲ್ಲಿಟ್ಟು ನಾನು ದೀಪ ಕೂಡಿ ನಿಮ್ಮ ಅವ್ವಾರಿಗೆ ಆರಾಮ ಅಲ್ಲ ಅಂತಂದು ಕಂಡು ಕಂಡು ದೇವ್ರಿಗೆ ಅಡ್ಡಾಡೇವ್ರಿಪ್ಪ. 15 ದಿವಸ ಏನು ನಮ್ಮ ದೀಪ ಹರಕಿ ಹೋಗ್ಲಾರ್ದು ದೇವ್ರಿಲ್ಲ.
ಒಂದು ಕಾಲ ಚಪ್ಪಲ್ ಹಾಕೊಲಿಲ್ಲ ಹುಡುಗಿ, ಏನಿಲ್ರಿ ವಾ. ಹಿಂಗ ಬಿಸಿಲಾಗ ಗಣ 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 ನಮ್ಮ ಅತ್ತಿಗಾರ ಮಾಡಪ್ಪ ದೇವ್ರ, ನಮ್ಮ ಅತ್ತಿಗಾರ ಮಾಡಪ್ಪ ದೇವ್ರ, ನಮ್ಮ ಅತ್ತಿಗಾರ ಮಾಡಪ್ಪ ದೇವ್ರ, ನಮ್ಮ ಅತ್ತಿಗಾರ ಮಾಡಪ್ಪ ಅಂತಂದು ಹಿಂಗ ಹಿಂಗ ಬಿಸಿಲಾಗ ಒಂಟ್ ಕಾಲ್ ಮ್ಯಾಗ ತಿರುಗ್ತ್ರಿಪ್ಪ. ಒಂದ್ ಏನಂದ್ರ ಯಾರೋ ಹೇಳ್ತೇನ್ರಿ ನಾನು, ಮನೀಗೆ ಬರು ಬರು ತಡಾಕಿಲ್ದ ನಿಮ್ಮ ಅವ್ವಾರು ಎದ್ದು ಕುಂತ ಬಿಡ್ಬೇಕ್ರಿ. ಎಲ್ಲಾ ದೇವ್ರದು ನೋಡ್ರಿ, ಎಲ್ಲ ನಮ್ ದೀಪನ್ ಕಾಳುಗುಣ ರೀ. ಆಕೆ ಎಲ್ಲೆಲ್ಲಿ ಕಾಲು ಇರ್ತಾಳಲ್ರಿ ಅಲ್ಲೆಲ್ಲ ಚಲೋನ ನೋಡ್ರಿ ಹೇಳ್ತೇನೆ ನಾನು. ಖರೇನ ದೇವ್ರ ಆಕಿ ಭಕ್ತಿಗೆ ಮೆಚ್ಚಿ ಏನೈತಲ್ಲ ನಿಮ್ಮ ಅವ್ವಾರ್ನ ಆರಾಮ ಮಾಡಿಬಿಟ್ನೆ ನೋಡ್ರಿ.
ಓ ಮೈ ಗಾಡ್, ಹೌದಾ ದೀಪಾ? ನೀನು ನಮ್ಮ ಮಮ್ಮಿ ಸಲುವಾಗಿ ಬರೇ ಕಾಲಿಲೆ ಬಿಸ್ಲಾಗೆಲ್ಲ ಅಡ್ಡಾಡಿದ್ಯಾ, ಇಷ್ಟೆಲ್ಲ ತ್ರಾಸ ತಗೊಂಡೆ ನೀನು. 15 ದಿವಸ ಚಂದಾಗಿ ಊಟ ಗೀಟ ಮಾಡ್ಲಾರ್ದಂಗ ಎಲ್ಲ ದೇವಸ್ಥಾನ ಎಲ್ಲ ಸುತ್ತಿದ್ಯಾ ನೀನು.
ಅಯ್ಯಯ್ಯೋ ರೀ, ಈ ನೀವು ನಮ್ಮ ಮಮ್ಮಿ ಅಂತೀರಿ, ಅವ್ರು ನನಗೂ ಅವ್ವಾನ. ನಾ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೇನೆ ನನಗೆ ಗೊತ್ತು, ನಿಮಗೇನು ಗೊತ್ತು ಅಷ್ಟಕ್ಕೂ. ನನಗೆ ಇಲ್ಲ ನೋಡ್ರಿ, ನಾ ಯಾವತ್ತು ನಮ್ಮವ್ವ ಬೇರೆ ನಿಮ್ಮವ್ವ ಬೇರೆ ಅಂತ ಎಂದೂ ನಾ ತಿಳ್ಕೊಂಡಿಲ್ಲ. ಇಲ್ಲಿ ನೋಡ್ರಿ, ಅವ್ರು ಆರಾಮಾಗ್ಲಿ ಅಂತ ಹೇಳಿ ನಾ ಎಷ್ಟು ದೇವರಿಗೆಲ್ಲ ಇದನ್ನ ಮಾಡಿದ್ದೆ. ಈಗ ಅಷ್ಟಕ್ಕೂ ಆರಾಮಾದ್ರಲ್ಲ, ಅಷ್ಟೇ ಸಾಕು ನನಗೆ, ಅಷ್ಟೇ ಸಾಕು.
ದೀಪಾ, ಖರೇನ ನಿನ್ನಂಥ ಹೆಂಡತಿನ ಪಡ್ಯಾಕ ನಾ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೀನಿ. ಖರೆ ನನಗಿಷ್ಟು ಖುಷಿ ಆಗಾಕತ್ತೈತಿ. ನಮ್ದಿಂದ ಎಷ್ಟು ತ್ರಾಸ ಆಗಾಕತ್ತೈತಲ್ಲ ನಿಮ್ಮ ಅವ್ವಾರಿಗೆಲ್ಲ. ಪಾಪ ನಿಮ್ಮ ವೈನಿ, ಛೇ, ನಮ್ಮವ್ವ ನೋಡ್ಕೊಳಕ ಅವ್ರು ಇಲ್ಲಿದ್ದು ನೀನೆಲ್ಲ ಊರೂರು ಅಡ್ಡಾಡಿ ಎಷ್ಟು ಸಮಸ್ಯೆ ಆತಲ್ಲ.
ಹರಿ, ಇಷ್ಟೆಲ್ಲ ಸಮಸ್ಯೆ ಆದರೂ ನನಗೇನೂ ಬೇಜಾರಾಗಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿತೇನಂತ. ಅತ್ತಿಯರಿಗೆಲ್ಲ ಆರಾಮಾತ, ಅವರೆಲ್ಲ ಆರಾಮಾಗ್ಯಾರ. ಅವರಿಗೆ ಈಗ ಸದ್ಯಕ್ಕೆ ಒಮ್ಮೆ ನಮ್ಮ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗೋದು ಬೇಡ. ಯಾಕಂತಂದ್ರೆ ಮ್ಯಾಗ ಮೆಟ್ಟಗಟ್ಟಿ ಹತ್ತುದು ಇಳುದು ಎಲ್ಲ ಅವ್ರಿಗೆ ಭಾಳ ತ್ರಾಸ ಆಕೇತಿ. ಅದಕ್ಕೆ ಅವ್ರು ಒಂದು 2 ತಿಂಗಳು 3 ತಿಂಗಳು ಇಲ್ಲಿ ಇರಲಿ, ಆಮ್ಯಾಗ ಬೇಕಂದ್ರೆ ಅವ್ರು ನಾವು ಬೆಂಗಳೂರಿಗೆ ಕರ್ಸ್ಕೊಳ್ಳೋಣಂತ. ಇಲ್ಲಿ ಸದ್ಯ ಮಟ್ಟಿಗೆ ಒಂದು ಆಳಿ ನೀಡೋಣಂತ ಅವ್ರಿಗೆಲ್ಲ ಜಾಗ್ ಜುಗ್ ಮಾಡಾಕ. ಅದಕ್ಕೆ ರೀ ನನ್ನ ಈ ಸರ ಬಿಟ್ಟು ಹೋಗಬೇಡ್ರಿ, ನನಗೆ ನಿಮ್ಮನ್ನು ಬಿಟ್ಟಿರೋ ಶಕ್ತಿ ಇಲ್ಲ. ಪ್ಲೀಸ್ ಈ ಸರ ನೀವು ಬಿಟ್ಟು ಹೋದ್ರಿ ಅಂದ್ರೆ ನನಗೆ ಹುಚ್ಚ ಹಿಡಿತೈತಿ. ನೀ ಎಷ್ಟ ಗಟ್ಬದ್ರ ಕೀಲಿ ಹಾಕಿದ್ರು, ಗಟ್ಟುಳ್ ಕೀಲಿ ಕೈ ತಂದು ಹಾಕಿದ್ರ ಆ ಕೀಲಿ ಕೈ ಈ ಸದ್ಯಕ್ಕ ನಿಮ್ಮ ಅತ್ತಿ ಕೈ ಆಗೈತಿ, ಸರೋಜಂಟಿ ಕೈ ಆಗೈತಿ. ನೀ ಎಂತಾದ್ರ ಕೀಲಿ ಹಾಕಿ ಸರ ಆ ಕೀಲಿನ ಒಡ್ಯಾಕಿ ಸರ ಕೀಲಿ ಕೈ ತಗೊಂಡ್ ನಿಂತಿಲ್ಲ ಅವ್ರು, ದೊಡ್ಡದೊಂದು ಸುತಿಗಿನ ತಗೊಂಡ್ ನಿಂತಾರ. ಗೊತ್ತಾಕತ್ ಗೊತ್ತಾಕತ್ ಈಗೆಲ್ಲ ಹತ್ತ ನಿಮಿಷನಾಗನ. ಹೌದಪ್ಪ ಯಪ್ಪ, ನನ್ನ ಮಗಳನ್ನ ಈ ಸರ ಬಿಟ್ಟು ಹೋಗ್ಬೇಡಪ್ಪ, ನಿನ್ನ ಕೈ ಮುಗಿದು ಹೇಳ್ತಾ ನೋಡಪ್ಪ. ನನಗೂ ಮನಸ್ಸಿಗೆ ಭಾಳ ಇದನ್ನ ಆಕತೈತಿ, ಗಂಡ ಹೆಂಡತಿ ಅಂದ್ಮ್ಯಾಗ ಇಬ್ರು ಕೂಡೇ ಇರ್ಬೇಕಲ್ಪ, ಅದ್ರ ಸಲುವಾಗಿ ಹೇಳಾಕತ್ತಿದ್ದು. ಈ ಸರ ಮಾತ್ರ ಬೆಂಗಳೂರಿಗೆ ಕರ್ಕೊಂಡು ಹೋಗಕಿನ.
ಛೆ ಛೆ, ಈ ಸಲ ಮಾತ್ರ ಬಿಟ್ಟು ಹೋಗಂಗಿಲ್ಲ. ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ನನಗೂ ಅರ್ಥ ಆಕೈತಿ.
ಈ ಸಲ ಯಾರು ಏನು ಹೇಳಿದ್ರು ಅಷ್ಟೆ, ದೀಪಾನ್ ಬೆಂಗಳೂರಿಗೆ ಕರ್ಕೊಂಡು ಹೋಗೇ ಹೋಕೆ ನಾನು. ಆಕಿನ ನನ್ನ ಜೊತೆಗೆ ಇಟ್ಕೊಂತೇನೆ.
ಈ ಸರ ಯಾರು ಏನು ಅಡ್ಡಗಾಲ್ ಹಾಕಿದ್ರು ಈ ಸರ ಮಾತ್ರ ಬೆಂಗಳೂರಿಗೆ ಹೋಗಾಕ ನಾನು ಯಾರು ತಪ್ಸಕ್ ಸಾಧ್ಯ ಇಲ್ಲ. ಈ ಅತ್ತಿ ಕತ್ತಿನೂ ತಪ್ಸಕ್ ಸಾಧ್ಯ ಇಲ್ಲ. ಈಕಿ ನಮ್ಮ ಚಿಣಿಮಿನಿ ಅತ್ತಿಗಿನೂ ತಪ್ಸಕ್ ಸಾಧ್ಯ ಇಲ್ಲ. ಅತ್ತಿಯರ್ಗಂತ್ರ ಈಗ ಬೆಂಗಳೂರಿಗೆ ಬರ್ತಾನಂದ್ರೆ ಅವ್ರನ್ನ ಕರ್ಕೊಂಡು ಹೋಗಾಕ ರಾಹುಲ್ ಅವ್ರ್ ತಯಾರಿಲ್ಲ. ಆಲ್ರೆಡಿ ರಾಹುಲ್ ಅವ್ರ ತಲೆ ತುಂಬಿ ಬಿಟ್ಟನಿ. ಹೋಗ್ರಿ ಹೋಗ್ರಿ. ಹಾ, ನಾಟಕ ಮಾಡಾಕ ಬೆಂಗಳೂರಿಗೆ ಬಂದು ನನ್ನ ತಲೆ ಹಾಪ್ ಮಾಡ್ಬೇಕಂತ ಮಾಡಿದ್ರಲ್ಲ, ನಿಮ್ಮನ್ನೆಲ್ಲ ಇಲ್ಲೇ ಒಗದಲ್ಲಿ ಹೋಗಿ ಶಟಲ್ ಆದೆ ಅಂದ್ರೆ ನಾ ಹೊಳ್ಳಿ ನಿಮ್ಮ ಕಡೆ ಮಾತ್ರ ಹೊಳ್ಳಿನೂ ನೋಡಂಗಿಲ್ಲ. ಆಂಟಿಯರ ಬರ್ರಿ, ರಾಹುಲ್ ಅವ್ರು ಬಂದಾರ ಬರ್ರಿ.